ಸಖತ್ ಸತ್ಯ, ಬಾಯಾಗ ಹೇಳಕ್ಕಾಗಲ್ಲ, ಅದು ಅನುಭವಿಸಿದ್ರೆ ಮಾತ್ರ ನನಗೆ ಗೊತ್ತಾಗೋದು.
ತುಂಬ ಜನಕ್ಕೆ ಗೊತ್ತಿಲ್ಲ, ಆದರೆ ಎಷ್ಟೋ ಜನಕ್ಕೆ ಈ ಪ್ಲೇಸ್ ಇರೋದು.
ಗೊತ್ತಿಲ್ಲ ಹ್ಮ್ ಸಖತ್. ಅದೇ ಈ ಸರ್ ಸುಮಾರು ವರ್ಷ ರಾಜರ ಕಾಲದಿಂದ ಆಳ್ ಬಿದ್ದಿರೋಂಥ ದೇವಸ್ಥಾನ.
ಹಾಂ, ಅದು ಹಳೆ ಫೋಟೋ.
ಹ್ಮ್ ಹಾ ಹಾ ಸ್ಟಾರ್ಟಿಂಗ್ ಅವ್ರಿಗೆ ಕನ್ಸಲ್ ಬಂದಾಗ.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಆಂಜನೇಯನ ಪವರ್ ಇಷ್ಟು ಪವರ್ ಇದೆ ಅಂತ ಈ ದೇವಸ್ಥಾನ ಬಂದೇ ಗೊತ್ತಾಯ್ತು.
ಓಕೆ.
ಮುಂಚೆ ಎಲ್ಲೂ ನನ್ಗೆ ಗೊತ್ತಾಗಿಲ್ಲ ಈ ಥರ ಇದೆ, ಇಷ್ಟು ಪವರ್ ಇದೆ ಅಂತ ನಂಗೆ ಗೊತ್ತಿದ್ದಿಲ್ಲ.
ಅಂಬಾಜಿ ದುರ್ಗ ಇದು ಕೈಲಾಸಗಿರಿಯಿಂದ ಒಂದು ತ್ರೀ ಟು ಫೋರ್ ಕಿಲೋಮೀಟರ್ಸ್ ಆಗುತ್ತೆ. ತುಂಬ ಚೆನ್ನಾಗಿದೆ ಪ್ಲೇಸು. ನೀವು ಬೈಕಲ್ಲೂ ಬರ್ಬೋದು, ಕಾರಲ್ಲೂ ಬರ್ಬೋದು. ಅವ್ರದ್ದೇ ಜೀಪು ಸಹ ಇದೆ, ಜೀಪಲ್ಲೂ ಬರ್ಬೋದು. ಅಂಬಾಜಿ ದುರ್ಗ ಇಲ್ಲಿ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಇದು ಹೊಸ ಪ್ಲೇಸು, ತುಂಬ ಜನಕ್ಕೆ ಗೊತ್ತಿರಲ್ಲ. ಕೈಲಾಸಗಿರಿಗೆ ಬಂದು ಹಂಗೆ ಹೋಗ್ತಾ ಇರ್ತಾರೆ. ಸೊ ಬರ್ಬೋದು, ಒಂದು ಒಳ್ಳೆ ಆಫ್ ರೋಡ್ ರೈಡಿಂಗ್ ಆಗುತ್ತೆ. ಬೈಕರ್ಸ್ಗೂ ಅಷ್ಟೇ ಒಳ್ಳೆ ಆಫ್ ರೋಡ್ ರೈಡಿಂಗ್ ಆಗುತ್ತೆ. ಬರ್ಬೋದು ಈ ಒಂದು ಪ್ಲೇಸ್ಗೆ. ಮೇಲೆ ನೋಡ್ತಾ ಇದ್ದೀರಾ, ಕೋಟೆ ಕಾಣಿಸ್ತಾ ಇದೆ. ಸೊ ಅಲ್ಲಿರೋದು ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ಪ್ಲೇಸ್ ಬಗ್ಗೆ ಇನ್ನೂ ಇನ್ಫಾರ್ಮೇಷನ್ ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿಬಿಡಿ. ಹಾಗೇನೇ ಇನ್ಸ್ಟಾ ಹಾಗೂ ಫೇಸ್ಬುಕ್ನಲ್ಲೂ ಸಹ ಫಾಲೋ ಮಾಡಿಬಿಡಿ.
ನನ್ನ ಹೆಸರು ನೇತ್ರಾವತಿ ಅಂತ. ಈ ಬೆಟ್ಟದ ಹೆಸರು ಅಂಬಾಜಿ ದುರ್ಗ ಬೆಟ್ಟ ಅಂತ ಹೇಳ್ಬಿಟ್ಟು ಅಂಬೋಜಿ ರಾವ್ ಅಂತ ಅಂಬೋಜಿ ರಾವ್ ಅಂತ ರಾಜರು ಕೋಟೆ ಕಟ್ಕೊಂಡು ಪ್ರತಿಷ್ಠಾಪನೆ ಮಾಡಿರೋಂಥ ದೇವಸ್ಥಾನ ಇದು. ದುಷ್ಟ ಸಂಹಾರ ವೀರಾಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು. ಮೇಲೆ ಅಂಬೋಜೀಶ್ವರ ಅಂತ ಈಶ್ವರನ ದೇವಸ್ಥಾನ ಇದೆ ಮೇಲೆ ಟಾಪ್ ಮೇಲೆ. ಮತ್ತೆ ರೀಸೆಂಟಾಗಿ ದುರ್ಗಾದೇವಿ ದೇವಸ್ಥಾನ ಅಂತ ಕೂಡ ಕಟ್ಟಿದ್ದಾರೆ ಸೆಂಟ್ರಲ್ಲಿ. ಅದಿನ್ನೂ ಪ್ರತಿಷ್ಠಾಪನೆ ಆಗಿಲ್ಲ, ಗರ್ಭಗುಡಿ ಮಾತ್ರ ರೆಡಿ ಆಗ್ತಾ ಇದೆ. ಈ ಎರಡು ದೇವಸ್ಥಾನ ಕೂಡ ಅಂಬೋಜಿರಾವ್ ಅಂತ ರಾಜರು ಕೋಟೆ ಕಟ್ಟಿರೋ ಕಾಲದಲ್ಲಿ ಪ್ರತಿಷ್ಠಾಪನೆ ಮಾಡಿರೋದಕ್ಕೆ. ಮತ್ತೆ ಇದು ಮೇಲೆ ಒಂದು ರಾಮ ಸೀತೆ ವನವಾಸ ಬಂದಾಗ ಪುರಾತನ ಎಣ್ಣೆ ಕಣಜ ಅಂತ ಒಂದು ನೀರಿದೆ. ಆ ನೀರನ್ನ ಕುಡಿದ್ರೆ, ಸ್ವಲ್ಪ ತಗೊಂಡೋದ್ರೆ, ಮನೆಗೆ ತಗೊಂಡೋಗಿ ಮದುವೆ ಇಲ್ಲದೆ ಇದ್ದರೆ, ಮಗು ಇಲ್ಲದೆ ಇದ್ದರೆ, ಸ್ವಲ್ಪ ಸ್ನಾನ ಮಾಡಿದ್ರೆ, ಹೆಲ್ತ್ ವೀಕ್ ಇರೋರು, ಮಗು ಇದ್ದವ್ರಿಗೆ ಮಗು ಆಗಿದೆ, ಮದುವೆ ಇದ್ದವ್ರಿಗೆ ಮದುವೆ ಸಕ್ಸಸ್ ಆಗಿದೆ, ಏನೇ ಪ್ರಾಬ್ಲಮ್ ಇರಲಿ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೊಳ್ಳೋ ಅಂತ ನೀರಿಗೆ ಸೀತಾಮಾತೆ ನೀರಲ್ಲಿ ದೀಪ ಹಚ್ಚಿರೋದಕ್ಕೆ ಆ ನೀರಿಗೆ ಅಷ್ಟು ಪವರ್ ಬಂದಿದೆ. ಆ ನೀರನ್ನು ಕಿತ್ತಾಕೋ ಟೈಮಲ್ಲಿ ನಾರಾಯಣ ಸ್ವಾಮಿ ಅನ್ನೋರಿಗೆ ಅವ್ರಿಗೆ ಕನ್ಸಲ್ಲಿ ಹೋಗಿದ್ದಾರೆ ಆಂಜನೇಯ. ಇವರು ಇಲ್ಲಿರೋ ಆಂಜನೇಯ ಅವ್ರಿಗೆ ಕನ್ಸಲ್ಲಿ ಹೋಗಾದ್ಮೇಲೆ ಅವರು ಒಂದು ವರ್ಷ ಮನೆಗೆ ಹೋಗ್ದಿರ ಸುತ್ತಮುತ್ತ ಗ್ರಾಮಸ್ಥರನ್ನೆಲ್ಲ ಮಾತಾಡಿಕೊಂಡು ಮತ್ತೆ ಟ್ರಸ್ಟ್ ಮಾಡಿಕೊಂಡು ಟ್ರಸ್ಟ್ ಮೂಲಕನೇ ಇವರು ರೋಡೆಲ್ಲ ಮಾಡ್ಕೊಂಬಂದರು. ಆದರೆ ಎಲ್ಲ ಅವರು ಹೆಲ್ಪ್ ತಗೊಂಡು ಒಬ್ಬರೇ ಸಿಂಗಲ್ ಆಗಿ ದಾರಿ ಮಾಡ್ಕೊಂಬಂದರು. ದಾರಿ ಎಲ್ಲ ಮಾಡಿ ಆದಮೇಲೆ ಒಬ್ಬರೇ ಏಳು ಸಾವಿರ ಗಿಡ ಮರ ಹಾಕಿದ್ದಾರೆ. ಮತ್ತೆ ಲೈಟ್ ಪವರ್ ಕಂಬ ಹಾಕಿದ್ದಾರೆ, ಇಪ್ಪತ್ತೇಳು ಕಂಬ ಹಾಕೊಂಡು ಕರೆಂಟ್ ಬರಂಗ್ ಮಾಡಿದ್ದಾರೆ. ಮತ್ತೆ ಇಲ್ಲಿ ಗೋಶಾಲೆ ಮಾಡ್ಕೊಂಡಿದ್ದಾರೆ. ಗೋಶಾಲೆ ಎಲ್ಲ ಮಾಡಿದ್ದಾದ್ಮೇಲೆ ಮತ್ತೆ ದಿನನಿತ್ಯ ಅನ್ನದಾನ ದಾಸೋಹ ಕೂಡ ಇರುತ್ತೆ. ಇಷ್ಟೆಲ್ಲ ಮಾಡಿಕೊಂಡು ಮತ್ತೆ ಮೇಲೇನು ಸ್ವಲ್ಪ ದೇವಸ್ಥಾನ ಸ್ವಲ್ಪ ಡೆವಲಪ್ ಮಾಡಿದ್ದಾರೆ, ಅಂಬೋಜೀಶ್ವರ ಅಂತ. ಇಷ್ಟೆಲ್ಲ ಗೋಶಾಲೆ ಎಲ್ಲ ಮಾಡಿಕೊಂಡು ಇದೆಲ್ಲ ದೇವಸ್ಥಾನ ಡೆವಲಪ್ ಮಾಡಿಕೊಂಡು ಗೋಪುರ ಕನ್ಸ್ಟ್ರಕ್ಷನ್ ಕೂಡ ನಡೀತಾ ಇದೆ. ಇಷ್ಟೆಲ್ಲ ಮಾಡ್ತಾ ಇರೋದು ಇವರು ನಾರಾಯಣ ಸ್ವಾಮಿ ಅಂತ ಹೇಳ್ಬಿಟ್ಟು. ಆದರೆ ಬಂದಿರೋಂಥ ಭಕ್ತರು ಕೋರಿಕೆಗಳು ತೀರಿ ಅರಕೆಕಾಯಿ ಅಂತ ಕಟ್ತಾರೆ ನೋಡಿ, ಅಲ್ಲಿ ತೆಂಗಿನಕಾಯಿ ಇದೆಯಲ್ಲ, ಬೇಜಾನು ತೆಂಗಿನಕಾಯಿ ಅರಕೆಕಾಯಿ ಅಂತ ಕಟ್ತಾರೆ. ಆ ಕಾಯಿ ಕಟ್ಟಿದ್ದಾದ್ಮೇಲೆ ಮತ್ತೆ ಮೇಲೆ ನೀರಿನ ಪವಾಡ ಅದೆಲ್ಲ ಗೊತ್ತಾದ್ಮೇಲೆ ಬಂದಿರೋಂಥ ಭಕ್ತರು ಸಕ್ಸಸ್ ಮಾಡಿಕೊಂಡು ಇದೆಲ್ಲ.
ಹೀಗೆ ನಾರಾಯಣ ಸ್ವಾಮಿ ಅನ್ನೋರ ಕನಸಿನಲ್ಲಿ ಸಾಕ್ಷಾತ್ ಆಂಜನೇಯ ಸ್ವಾಮಿನೇ ಬಂದು ನಾನು ಬೆಟ್ಟದ ಮೇಲೆ ನೆಲೆಸಿದ್ದೇನೆ, ನನಗೊಂದು ಗುಡಿಯನ್ನು ಕಟ್ಟಿಸು ಅಂತ ಹೇಳಿದಾಗ ಇವರು ತುಂಬ ಜನರ ಹತ್ರ ಹೇಳ್ಕೊತಾರೆ. ಆದರೆ ಇವರ ಮಾತನ್ನ ಎಷ್ಟೋ ಜನ ನಂಬೋದೇ ಇಲ್ಲ.
ಇಲ್ಲ.
ಅವ ಫಸ್ಟು ನಂಬಲಿಲ್ಲಲ್ಲ ಯಾರು.
ಹ್ಮ್ ಹ್ಮ್ ಹಿಂಗೈತೆ ಅಂದ್ರೆ ನಂಬಿಲ್ಲ ಯಾರು.
ನಮ್ಮ ಮನೆಯವರೇ ನನ್ನ ನನ್ನ ಒಂದು ವರ್ಷ ನೋಡೋಕೆ ಬಂದಿಲ್ಲ.
ಹಾ
ನಿನ್ನ ಕನಸಲ್ಲಿ ಬಂದು ಈ ಥರ ನೀನು ಮಾಡಿರೋದು ಈಗ.
ಅದ್ರ ಮೇಲೆ ಎಣ್ಣೆ ಕಣದ ಅಂತಿದೆ, ಅದೇನಂದ್ರು ಈ ನದಿ ಹುಡ್ಕೋರು ಅದು
ಹಾ
ಹಾಂ.
ಕಿತ್ತಾಕಿ ಆವಾಗ ಜನ ಕೇಳಿದ್ರು ನಂಬಲಿಲ್ಲ.
ಹಾ ಹಾ
ಆವಾಗ ಒಂದು ಇಪ್ಪತ್ತೈದು ಜನ ಕರ್ಕೊಂಡು ಬಂದಿದ್ವಿ.
ಹಾ
ಅವಾಗ ನೆಕ್ಸ್ಟ್ ನೋಡಿದ್ರೆ ಒಂದು ಇಬ್ ಇಬ್ಬರಿದ್ರು ಅದರಲ್ಲಿ ಕಿತ್ತಾಕಕ್ಕೆ.
ಹಾ ಹಾ
ಆವಾಗ ಯಾವೂರಂದ್ರೆ ಈ ಥರ ಇದೆ ಅಂತ ಹೇಳಿದ್ರು ಪಕ್ಕೂರು.
ಹಾ ಹಾ ಹಾ
ಅವಾಗ ಒಂದು ಕಲಗ್ಬಿಟ್ಟು ಪೂಜೆ ಮಾಡ್ತಾಯಿದ್ರು.
ಹ್ಮ್
ಅವಾಗ ಏನು ಕೇಳೋಕ್ಕಾಗಲಿಲ್ಲ.
ಹ್ಮ್
ಆವಾಗ ಅರ್ಕೆ ಮಾಡ್ಕೊಂಡು ಹೋಗಿದ್ದೆ, ಭಗವಂತ ನಮ್ಮ ಕೈಯಲ್ಲಿ ಏನಿಲ್ಲ, ನೆಕ್ಸ್ಟ್ ಶನಿವಾರಕ್ಕೆ ನೀರಿದ್ರೆ ಒಂದು ಟೂ ವೀಲರ್ ಬರೋಂಗೆ ದಾರಿ ಮಾಡ್ತೇನೆ ಅಂತ ಅರ್ಕೆ ಮಾಡ್ಕೊಂಡು ಹೋಗಿದ್ದೆ.
ಹ್ಮ್ ಹ್ಮ್
ಅವಾಗ ನೆಕ್ಸ್ಟ್ ಶನಿವಾರಕ್ಕೆ ಬಂದು ನೋಡಿದ್ರೆ ಐದೆರಡಕ್ಕೆ ಮೇಲೆ ನೀರಿತ್ತು.
ಹಾ ಅಲ್ಲಿ ಹಾ
ಹಾಂ, ಆವಾಗ ಬಲ ಏನು ಅಂತ ಗೊತ್ತಾಯ್ತಲ್ಲ.
ಹಾ
ಆವಾಗ ಹೋಗ್ತಾ ಅದನ್ನ ಅವ್ರನ್ನ ಇವ್ರನ್ನ ಕೇಳಿಕೊಂಡು ಇವಾಗ ಈ ಮಟ್ಟಕ್ಕೆ ತಂದಿದ್ವಿ.
ಹ್ಮ್ ಹ್ಮ್ ಇಷ್ಟು ಮಾತ್ರ ರೋಡ್ ಮಾಡಿದ್ದೀರಲ್ಲ, ಅದೇ ಗ್ರೇಟು. ರೋಡ್ ಎಷ್ಟು ಚೆನ್ನಾಗಿದೆ ಬರೋದಕ್ಕೆ ಎಲ್ಲ. ಈ ರೀತಿ ಒಂದು ರೋಡ್ ವ್ಯವಸ್ಥೆನೂ ಇಲ್ಲದೆ ಇರುವಂತಹ ಅಂಬಾಜಿ ದುರ್ಗಕ್ಕೆ ನಾರಾಯಣ ಸ್ವಾಮಿಯವರು ಭಕ್ತಾದಿಗಳು ಹಾಗೂ ಗ್ರಾಮಸ್ಥರ ನೆರವಿನೊಂದಿಗೆ ರೋಡ್ನ ವ್ಯವಸ್ಥೆಯನ್ನು ಮಾಡಿಸಿ ಇಲ್ಲಿ ದಿನನಿತ್ಯ ಅನ್ನದಾನದ ವ್ಯವಸ್ಥೆಯನ್ನು ಮಾಡಿಸ್ತಾರೆ. ಹಾಗೇನೆ ಸ್ವತಃ ಇವರೇ ಜೀಪ್ನಲ್ಲಿ ಕರ್ಕೊಂಬಂಡು ಕರ್ಕೊಂಬಂಡು ಹೋಗಿ ಮತ್ತೆ ಬಿಡ್ತಾರೆ. ಕೈಲಾಸಗಿರಿಯಿಂದ ಪಿಕಪ್ ಡ್ರಾಪು ಸಹ ಇವರೇ ಮಾಡ್ತಾರೆ.
ಅರಕೆಕಾಯಿ ಅಂತ ಇದು ಅಷ್ಟೇ. ಅಡಿಗೆ ರೂಮ್ ಅಂತ ಹೆಸರಿಟ್ಟಾದ್ಮೇಲೆ ಒಳಗಡೆ ಸುತ್ತ ಎಲ್ಲ ಬಂದಿದೆ, ಉದಯ ಅದೇ ಉದ್ಭವ ಆಗಿದೆ.
ಸುತ್ತ ಅದೇ ಉದ್ಭವ ಆಗಿರೋದು. ಹ್ಮ್
ಅಡಿಗೆ ರೂಮ್ ಒಳಗಡೆ ಬಂದಿದೆಯಲ್ಲ ಅಂದ್ಬಿಟ್ಟು ನಾವು ಅನ್ನಪೂರ್ಣೇಶ್ವರಿ ಅನ್ಕೊಂಡು ಡೈಲಿ ದೀಪ ಹಚ್ಚಿ ನೈವೇದ್ಯ ಇಟ್ಟು ಆಮೇಲೆ ಬಂದವ್ರಿಗೆಲ್ಲ ಅನ್ನದಾನ ಸ್ಟಾರ್ಟ್ ಮಾಡ್ತೀವಿ
ಹ್ಮ್ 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 ದಿನಕ್ಕೆ ಎಷ್ಟು ಜನಕ್ಕೆ ಅನ್ನದಾನ ಆಗುತ್ತೆ?
ಸರ್. ದಿನಕ್ಕೆ ಅದೇ ಹೇಳಿದ್ನಲ್ಲ, ನಾರ್ಮಲ್ ಡೇ ವರ್ಕಿಂಗ್ ಡೇ ಅಂದ್ರೆ ಇನ್ನೂರು ಜನ, ಸಾಟರ್ಡೆ ಸಂಡೇ ಒಂದು four hundred five hundred six hundred.
ಹ್ಮ್ ಹ್ಮ್
ಹಾ.
ಬೆಟ್ಟದ ಮೇಲೆ ನೆಲೆಸಿರುವ ದುಷ್ಟ ಸಂಹಾರಿ ವೀರಾಂಜನೇಯ ಸ್ವಾಮಿಯ ಕೃಪೆಯಿಂದ ಒಳಿತನ್ನು ಕಂಡು ಕಾರ್ಯಸಿದ್ಧಿಯಾಗಿ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರಿರುವ ಭಕ್ತಾದಿಗಳ ಸಂಖ್ಯೆ ಅದೆಷ್ಟೋ ಇದೆ. ಇಲ್ಲಿ ಕಾಯನ್ನು ಕಟ್ಟಿ ಹರಕೆಯನ್ನು ಹೊತ್ತರೆ ಆ ಆಂಜನೇಯ ಸ್ವಾಮಿಯು ಬೇಡಿದ್ದನ್ನು ಕರುಣಿಸುತ್ತಾನೆ ಅನ್ನೋದು ಭಕ್ತರ ನಂಬಿಕೆಯಾಗಿದೆ.
ಸರ್, ನನ್ನ ಹೆಸರು ಪ್ರಭಾಕರ ಪ್ರಭಾಕರ್ ಅಂತ, ನಮ್ಮೂರು ಉಡುಪಿ.
ಹ್ಮ್ ಹ್ಮ್
ನಾವು ಯೂಟ್ಯೂಬ್ ನೋಡಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಂದಿರ್ತೀವಿ.
ಹಾಂ
ಲಾಕ್ಡೌನ್ ಟೈಮಲ್ಲಿ ನಾನು ಸುಮಾರು ನಲವತ್ತೈದು ಲಕ್ಷ ಕಳ್ಕೊಂಡಿರ್ತೀನಿ.
ಹಾಂ
ಕಳ್ಕೊಂಡಾಗ ಇಲ್ಲಿ ಎರಡು ತೆಂಗಿನಕಾಯಿ ಕೊಟ್ಟಿರ್ತಾರೆ. ಇಲ್ಲಿ ಕಟ್ಟಿರುವ ತೆಂಗಿನಕಾಯಿ ನಲವತ್ತೆಂಟು ರೌಂಡ್ ಪ್ರದಕ್ಷಿಣೆ ಗರ್ಭಗುಡಿಯಲ್ಲಿ ಮಾಡಿದರೆ ಹಂಡ್ರೆಡ್ ಪರ್ಸೆಂಟು ಸಮಸ್ಯೆ ಕ್ಲಿಯರ್ ಆಗುತ್ತೆ ಅಂತ ಹೇಳಿರ್ತಾರೆ.
ಹಾಂ ಹ್ಮ್
ಅದು ಸತ್ಯವಾಗಿರಬೇಕು. ಯಾವುದೇ ಕೆಲಸ ಆಂಜನೇಯ ಸ್ವಾಮಿ ಹತ್ರ ಆ ಮುಂದೆ ದೇವಸ್ಥಾನ, ಮುಂದೆ ಗರ್ಭಗುಡಿ, ಗರ್ಭಗುಡಿ ಈಡುಗಂಬ, ನಲವತ್ತೆಂಟು ರೌಂಡ್ ಪ್ರದಕ್ಷಿಣೆ ಮಾಡಿದ್ರೆ ನಲವತ್ತೆಂಟು ದಿವಸಕ್ಕೆ ಸಮಸ್ಯೆ ಬಗೆಹರಿಸುತ್ತೆ ಅಂತ ಹೇಳಿರ್ತಾರೆ.
ಅಲ್ಲಿ ಆಂಜನೇಯ ಸ್ವಾಮಿಗೆ. ಹ್ಮ್ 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 ಹಾಂ ಹಾಂ
ಸರಿ, ಹೇಗೆ ಅಂತ ನಾನು ಒಂದು ನಲವತ್ತೆಂಟು ರೌಂಡ್ ಪ್ರದಕ್ಷಿಣೆ ಮಾಡ್ತೀನಿ. ಆಟ ಒಂದು ರೂಪಾಯಿ ಕೈಯಲ್ಲಿ ಕಾಸಿರಲ್ಲ, ಯಾಕಂದ್ರೆ ಲಾಕ್ಡೌನ್ ತುಂಬ ನಲವತ್ತೈದು ಲಕ್ಷ ಕಳ್ಕೊಂಡಿರ್ತೀನಿ.
ಹೌದು ಹಾಂ
ಸಡನ್ ಅಂತ ನಾನು ಒಂದು ಹದಿನೈದು ದಿವಸ ಆದಮೇಲೆ ಯಾವುದೋ ನಮಗೆ ಪರಿಚಯ ಇಲ್ಲದೆ ಇರುವಂಥ ವ್ಯಕ್ತಿ, ಮೂರನೇ ವ್ಯಕ್ತಿ ಮೀಟ್ ಆಗಿರ್ತೀನಿ.
ಹ್ಞೂ ಹ್ಞೂ
ಅವರು ಅಮೌಂಟ್ ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ನಾನು ಹೋಟೆಲ್ ಓನರ್ ಆಗಿರ್ತೀನಿ.
ಹ್ಞೂ
ಸ್ವಂತ ಮನೆ ನನ್ನ ಹತ್ರ ಇರಲ್ಲ ಆ ಟೈಮಲ್ಲಿ, ಬಾಡಿಗೆ ಕಟ್ಟೋಕೆ ದುಡ್ಡಿರಲ್ಲ.
ಹಾಂ
ಆ ಟೈಮಲ್ಲಿ ಅವರು ಒಂದು ಡಬಲ್ ಬೆಡ್ರೂಮ್ ಮನೆ ಕೊಟ್ಟಿರ್ತಾರೆ. ಮನೆ ಆಯಿತು, ಹೋಟೆಲ್ ಆಯಿತು, ಒಂದು ವರ್ಷ ಬೈಕ್ ನಂದಾಯಿತು, ಯಾರು ಇನ್ನೊಬ್ರು ಮೂರು ಅಂತ ಪೌಡರ್ ಇದ್ರೆ ಹದಿನೈದು ದಿವಸದಲ್ಲಿ ನನಗೆ ಆಗಿರ್ತಾರೆ.
ಓಕೆ ಹ್ಞೂ ಓಕೆ. ನಿಮ್ಮದು ಹೋಟೆಲ್ ಇದೆ?
ಅದರಿಂದ ನಾನು ಸಮಸ್ಯೆಯನ್ನು ಬಗೆಹರಿಸ್ತಾ ಇರ್ತಾ ನನ್ನ ಸಮಸ್ಯೆ ಕ್ಲಿಯರ್ ಮಾಡ್ಕೊಳ್ತಾ ಬಂದೆ.
ಓಕೆ.
ಸಣ್ಣ ಪುಟ್ಟ ಸಮಸ್ಯೆ ಮನುಷ್ಯಗೆ ಇದ್ದೇ ಇರ್ತದೆ. ಇನ್ನೂ ನಂಬಿಕೆ ಇದೆ ದೇವ್ರ ಮೇಲೆ. ಒಳ್ಳೆತನಕ್ಕೆ ಒಳ್ಳೇದಿದೆ ಅಂತ ಇಲ್ಲಿ ಗೊತ್ತಾಯಿತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಆಂಜನೇಯನ ಪವರ್ ಇಷ್ಟು ಪವರ್ ಇದೆ ಅಂತ ಈ ದೇವಸ್ಥಾನಕ್ಕೆ ಬಂದೇ ಗೊತ್ತಾಯಿತು.
ಓಕೆ.
ಮುಂಚೆ ಎಲ್ಲೂ ನನ್ಗೆ ಗೊತ್ತಾಗಿಲ್ಲ ಈ ಥರ ಇದೆ, ಇಷ್ಟು ಪವರ್ ಇದೆ ಅಂತ ನನಗೆ ಗೊತ್ತಿದ್ದಿಲ್ಲ.
ಅಂಬಾಜಿ ದುರ್ಗದ ಬೆಟ್ಟದ ಮೇಲಿರುವ ಶಿವನ ದೇವಸ್ಥಾನದ ಬಗ್ಗೆ, ಅಲ್ಲಿರುವ ಕೋಟೆಯ ಬಗ್ಗೆ, ಹಾಗೆಯೇ ಅಲ್ಲಿರುವ ಪವಿತ್ರ ಬಾವಿಯ ಬಗ್ಗೆ ನೆಕ್ಸ್ಟ್ ಪಾರ್ಟಲ್ಲಿ ಹೇಳ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೇನೇ ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿಬಿಡಿ. ನೀವು ಸಹ ಕೈಲಾಸಗಿರಿಗೆ ಹೋದರೆ ಈ ಒಂದು ಬೆಟ್ಟನ ಮಿಸ್ ಮಾಡ್ದಿರನೇ ನೋಡಿ ಅಂತ ಹೇಳ್ತೀನಿ. ಕೈಲಾಸಗಿರಿಯಿಂದ ನಿಮ್ಮ ಓನ್ ವೆಹಿಕಲ್ಸಲ್ಲಿ ಹೋಗ್ಬೋದು, ಅಥವಾ ಇವ್ರಿಗೆ ಕಾಲ್ ಮಾಡಿದ್ರೆ ಇವರೇ ಜೀಪ್ ಜೀಪಲ್ಲಿ ಕರ್ಕೊಂಡೋಗಿ ಕರ್ಕೊಂಬರ್ತಾರೆ. ಕೈಲಾಸಗಿರಿಯಿಂದ ಯಾರಾದರೂ ಜೀಪಲ್ಲಿ ಬರ್ತೀನಿ ಅಂದರೆ ಸೊ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ನೋಡಿರಿ, eight seven double two one nine zero seven three nine ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು. ಜೀಪ್ ಇವರೇ ಕರ್ಕೊಂಬರ್ತಾರೆ, ಇವರೇ ಕರ್ಕೊಂಡು ಹೋಗ್ತಾರೆ. ಸೊ ಯಾರನ್ನ ಬರೋಂಗಿದ್ರೆ ಕೈಲಾಸಗಿರಿಯಿಂದ, ಕೈವಾರಕ್ಕಿಂತ ಕೈಲಾಸಗಿರಿಗೆ ಬಂದು ಕೈಲಾಸಗಿರಿಯಿಂದ ಯಾರಾದರೂ ಜೀಪಲ್ಲಿ ಬರ್ತೀನಿ ಅಂದರೆ ಸೊ ಈ ನಂಬರ್ಗೆ ಕಾಲ್ ಮಾಡಿದ್ರೆ ಇವರು ಜೀಪ್ನ ತೊಗೊಂಬರ್ತಾರೆ. ತುಂಬ ಚೆನ್ನಾಗಿದೆ ಪ್ಲೇಸು, ವಿಸಿಟ್ ಮಾಡಿ ಒಂದ್ಸರಿ, ಮಿಸ್ ಮಾಡದೆ ವಿಸಿಟ್ ಮಾಡಿ ಅಂತಲೇ ಹೇಳ್ತೀನಿ. ಯಾಕಂದರೆ ಈ ರೀತಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಮೇಲೆ ಕೋಟೆ, ಈಶ್ವರನ ದೇವಸ್ಥಾನ, ಆ ಒಂದು ಬಾವಿ, ಸೀತಾಮಾತೆ ಬಾವಿ ತುಂಬ ಚೆನ್ನಾಗಿದೆ ಇವೆಲ್ಲ ನೋಡೋದಕ್ಕೆ. ಯಾರ್ಯಾರು ನೋಡಿಲ್ಲ ಒಂದ್ಸರಿ ವಿಸಿಟ್ ಮಾಡಿ.